ಕ್ಯೂಟಿ.
ಯಾರು? ಮಾವನ? ಓ, ನೀನಾ?
ಹಾ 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 ನಾನೇ. ಯಾಕೆ ಗಾಬರಿ ಆದೀಯಾ? ಅಯ್ಯೋ ಪಾಪಿ, ಯಾಕೆಷ್ಟು ಹೆದರಿವೆ ಚಕೋರಿ? ಹಾ, ಇದೀಗ ಕರದಿಯಲ್ಲ ಮಾವಾನೆಂದು, ಎಲ್ಲಿ ಇನ್ನೊಂದು ಸಾರಿ ಕರಿ ನೋಡೋಣ ಮಾವಾನೆಂದು.
ಏಯ್ ಏಯ್ ಮಿಸ್ಟರ್, ನನ್ನ ಬಗ್ಗೆ ನೀನು ಕನಸು ಕಾಣಬೇಡ. ನಾನು ಮಾವ ಅಂತ ಕೂಗಿದ್ದು ನಿನ್ನಂತ ನೀಚನಿ ಅಂತ ತಿಳ್ಕೊಂಡಿದ್ಯಾ? ಖಂಡಿತವಾಗಿಯೂ ಅಲ್ಲ. ನಿನ್ನ ಸಂಗಮೇಶ್ ಮಾಮ ಬರ್ತೀನಿ ಅಂತ ಹೇಳಿದ್ರಲ್ಲ, ಅವರಿಗಾಗಿ ಕಾಯ್ತಾ ಇದ್ದೆ. ಅವರೇ ಎಲ್ಲಿ ಬಂದ್ರು ಅಂತ ಮಾಮ ಅಂತ ಹೇಳಿದೆ. ಅಷ್ಟಕ್ಕೆ ದೊಡ್ಡ ದೊಡ್ಡ ಮಾತಾಡ್ತಿದ್ಯಲ್ಲ ನೋಡು. ಅಷ್ಟೇ ಅಲ್ಲ, ಅಪರಿಚಿತ ಒಂದು ಹೆಣ್ಣಿನ ಹೆಗಲನ್ನು ಮುಟ್ತಾ ಇದೆಯಲ್ಲ, ಅಷ್ಟೊಂದು ಧೈರ್ಯ ಇದೆ ನಿನಗೆ?
ಏನಂದೆ? ಧೈರ್ಯನ? ಲೇ ಹುಚ್ಚು ಹೆಣ್ಣೆ, ನಿನ್ನಂತ ಜುಜುಬಿ ಹೆಣ್ಣನ್ನು ಮುಟ್ಟಲು ಧೈರ್ಯ ಬೇಕಾ ನನಗೆ? ಹಠ ತೊಟ್ಟು ಎಷ್ಟೋ ಚಂದುಳ್ಳ ಚೆಲುವರ ಪಾಲಿಗೆ ಘಟಸರ್ಪನಾಗಿ ಬೆನ್ನತ್ತಿ ಅವಳ ಬಾಳಿನಲ್ಲಿ ಅಡಿಯಿಟ್ಟು ಮಡಿ ಮಾಡಿ ಬೀಸಾಡಿ ಬಿಡುವ ಈ ಪ್ರತಾಪನನ್ನು ಧೈರ್ಯ ಇಲ್ಲ ಅಂತ ಕೇಳಿವ್ಯಾ? ನಾನು ಮನಸ್ಸು ಮಾಡಿದರೆ ಅರ್ಕ್ಷಣದಲ್ಲಿ ನಿನ್ನನ್ನು ಮಲಿನ ಮಾಡಿಬಿಡ್ತೀನಿ. ಆಗ ನನ್ನ ಧೈರ್ಯ ನೋಡುವಂತೆ.
ದೂರ ದೂರ ನಿಂತು ಮಾತಾಡೋ ನೀಚ, ಹತ್ತಿರ ಬರಬೇಡ. ನೋಡು, ನಾನು ಮನಸ್ಸು ಮಾಡಿದ್ರೆ ನನ್ನ ಮಾವಂದರು ಆಕಾಶದೆತ್ತರಕ್ಕೂ ಬಂಗಾರದ ಮಂಚವನ್ನು ಹಾಕಿ ನನ್ನನ್ನು ತೂಗುವುದಕ್ಕೆ ಸಿದ್ಧವಾಗಿದ್ದಾರೆ. ನಾನು ಮನಸ್ಸು ಮಾಡಿದ್ರೆ ನೀನು ಇಂಥ ನೀಚ ಕೆಲಸ ಮಾಡಿದೀಯ ಅಂತ ಒಂದೇ ಒಂದು ಮಾತು ನನ್ನ ಮಾವಂದರಿಗೆ ಹೇಳಿದ್ರೆ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಮಣ್ಣಲ್ಲಿ ಮುಚ್ಚಿಬಿಡ್ತಾರೆ ನಿನ್ನ. ನೋಡು, ಈ ರೀತಿ ಬಾಯಿ ಬಂದ ಹಾಗೆ ಮಾತಾಡ್ತಿದೀಯಲ್ಲ, ಇಷ್ಟೊಂದು ಶೂರತನ ನಿನಗಿದ್ರೆ ನನ್ನ ಮಾವನ ಮುಂದೆ ತೋರಿಸು ಆ ನಿನ್ನ ಶೂರತನವನ್ನು.
ಲೇ ಬಡಿಗಾರನ ಹೆಣ್ಣೆ, ಅಂದ್ರೆ ನಿಮ್ಮ ಮಾವ ಒಬ್ಬನೇ ಗಂಡಸು ಅಂದ್ರೆ ನಾವೆಲ್ಲ ಬಳಿ ತೊಟ್ಟು ತಿರುಗುವುದೆಂದು ತಿಳಿದೆಯಾ? ಈ ಪ್ರತಾಪನ ಮುಂದೆ ದೊಡ್ಡ ಬೆದರಿಕೆಗಳನ್ನು ನೋಡಿ ಪಾರಾಗಲು ನೋಡುವೆಯಾ ಚೆಲುವೆ? ಇಂಥ ಚಂದುಳ್ಳ ಚೆಲುವರೊಡನೆ ಚೆಲ್ಲಾಟಾಡುವುದೆಂದರೆ ಅದು ಈ ಪ್ರತಾಪನಿಗೆ ಪಂಚಪ್ರಾಣ.
ಏಯ್! ನಿನ್ನ ಮಾವನೊಬ್ಬನೇ ಅಲ್ಲ, ನಿನ್ನ ಸೃಷ್ಟಿಸಿದ ಶಿವನೇ ಬಂದು ತಡೆದರು ತಾಳುವಷ್ಟು ತಾಳ್ಮೆ ನನಗಿಲ್ಲ. ಬಾರಲೇ ಕೋಮಲೆ,
ಮುಚ್ಚ ಬಾಯಿ ನೀಚ. ಹುಟ್ಟಿಸಿದ ದೇವರನ್ನು ಅಲ್ಲಗಳೆದು ಮಾತಾಡ್ತಿದೆಯಲ್ಲೋ ನೀಚ. ಈ ರೀತಿ ಬಾಯಿ ಬಂದಾಗೆ ಮಾತಾಡಿ ನಾನಿನ್ನನ್ನು ಹೆದರಿಸಿದ್ರೆ ನಾನು ಓಡೋಡಿ ಬರ್ತೀನಂತ ತಿಳ್ಕೊಂಡಿದೀಯಾ? ಖಂಡಿತವಾಗಿಲ್ಲ. ನಿನ್ನ ಕಾಮದಾಹವನ್ನು ಇಂಗಿಸುವುದಕ್ಕೆ ನಾನಿನ್ನ ಸೂಳೆ ಅಂತ ತಿಳಿದುಕೊಂಡಿದೀಯನೋ ನೀಚ. ನಾನು ಮಾನವಂತರ ಮಗಳು.
ಮಾನವಂತರ ಮಗಳು ಎಲ್ಲಿದ್ದಾರೆ ಈ ಕಲಿಯುಗದಲ್ಲಿ ಮಾನವಂತಿಯರು? ಕೈಯಲ್ಲಿ ಪೂಜೆಯ ತಟ್ಟಿ ಹಿಡಿದುಕೊಂಡು ದೇವರಿಗೆ ಹೋಗುತ್ತೀನೆಂದ ಹೇಳಿ ಮಿಂಡನ ಕೂಡ ತನ್ನ ಕಾಮದಾಹನ್ನು ತೀರಿಸಿಕೊಂಡು ಬರುವ ಮಾನವಂತಿಯರು ಈ ಸಮಾಜದಲ್ಲಿ ತುಂಬಿ ತುಳುಕುತ್ತಿರುವಾಗ ಮಾನವನ್ನು ಕಳೆದುಕೊಂಡು ಮಹಾಗರತಿಯನ್ನು ಸೋಂಗು ಹಾಕಿ ತಿರುಗುವ ಸುಮಂಗಲರಿದ್ದಾರೆ ಈ ಸಮಾಜದಲ್ಲಿ. ಗಿರಿಜಾ, ಕೊಟ್ಟು ಪುರಾಣ ತಪ್ಪಿ ನನಗೆ ಬೇಕಾಗಿಲ್ಲ. ಬಾ, ಬೇಗ ಬಾ, ನನ್ನ ತೋಳ ತೆಕ್ಕೆಯಲ್ಲಿ ಬಂದಿಯಾಗಿ ಉಣಿಸು ಬಾ. ನಿನ್ನ ಪ್ರೇಮದ ಮುದ್ದು
ಏ ಕಾಮನ ಕುನ್ನಿಯೇ, ಒಂಟಿಯಾಗಿ ಸಿಕ್ಕ ಹೆಣ್ಣುಗಳ ಮೇಲೆ ನಿನ್ನ ಕಾಮ ತೃಷೆಯನ್ನು ತೀರಿಸಿಕೊಳ್ಳಲು ಹೊರಟಿರುವೆಯಲ್ಲ ಗೋಮುಖ ವ್ಯಾಘ್ರ.
ಲೇ ಸಂಗಮೇಶ, ವ್ಯರ್ಥ ಮಾತನಾಡದೆ ಕೆರಳಿಸಬೇಡ ನನ್ನ ಕ್ರೋಧ. ನೀನು ಬಂದು ಈ ಸುರಸುಂದರಿ ಹೆಣ್ಣನ್ನು ಬ್ರಹ್ಮ ಸೃಷ್ಟಿಸಿತು. ನಮ್ಮಂತ ಯುವ ಪುರುಷರಿಗೆ ಇಂದು ನೀನು ಬಂದು ಇವಳ ಮಾನ ಕಾಪಾಡಿದಿ. ಮುಂದೊಂದು ದಿನ ಇವಳನ್ನು ಕದ್ದು ಮುದ್ದಾಡದಿದ್ದರೆ ನನ್ನ ಹೆಸರು ಪ್ರತಾಪನೇ ಅಲ್ಲ. ಏಯ್! ಆ ಸಾಮರ್ಥ್ಯ ನನಗಿದೆ.
ಏಯ್, ಬಾಯಿ ಮುಚ್ಚಲೇ ಮಧಾಂಧ.
ಯಾವುದಕ್ಕಾಗಲಿ ಸಾಮರ್ಥ್ಯ ನಿನಗೊಬ್ಬನಿಗೆ ಇದೆ ಅಂತ ತಿಳಿಯಬೇಡವಾ? ಕೆಟ್ಟ ಕೆಲಸಕ್ಕೆ ಕೈ ಹಾಕುವ ನಿನಗೆ ಇಷ್ಟೊಂದು ಧೈರ್ಯ ಇರಬೇಕಾದರೆ ಕೆಟ್ಟವರನ್ನು ಮೆಟ್ಟಿ ಮೆರೆದು ನಿಲ್ಲುವ ನನ್ನಂಥವನಿಗೆ ಆದಷ್ಟು ಇರಬೇಡವಾ ಧೈರ್ಯ?
ಏಯ್! ಹಾ ಹಾ, ಇರಲಿ ಇರಲಿ. ಏಯ್! ನಿನ್ನ ಸಾಮರ್ಥ್ಯ ನಿನ್ನಲ್ಲಿರಲಿ, ನನ್ನ ಸಾಮರ್ಥ್ಯ ನನ್ನಲ್ಲಿರಲಿ. ಹೊತ್ತು ಬಂದಾಗ ಯಾರು ಯಾರನ್ನು ಮೆಟ್ಟಿ ನಿಲ್ಲುತ್ತಾರ ನೋಡೋಣ.